ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಆ, ನಮ್ಮ ಹೆಸರು ಭೀಮಾಶಂಕರ್ Her ಅಂತ. ನಾವು ಒಂದು ಆರ್ಗ್ಯಾನಿಕ್ ಪೌಡ್ರ್ ಕೊಟ್ಟಿದ್ದೇವೆ, ಅದ್ರ ಸಂಬಂಧ ತಮ್ಮ ಹೊಲಕ್ಕೊಂದು ವಿಸಿಟಿಗೆ ಬಂದೇವಿ. ಅದಕ್ಕೆ ತಮ್ಮ ಹೆಸರು ಪರಿಚಯ ಮಾಡಿಸ್ಕೊಡಿ ಸರ.
ನಮ್ಮ ಹೆಸರು ಸರ ಮಾಳಪ್ಪ ಪುರದಾಳ ಸರ. ನಮ್ಮದು ಅಡ್ಡೆ ಸರ.
ಅಡ್ಡ ಹೆಸರು ಪುರ್ದಾಳ ರೀ.
ಪುರದಾಳ ಸರ್.
ಅಪ್ಪಾರ ಹೆಸರು ರೀ?
ಪರ ಹೆಸರು ಸಿದ್ದಪ್ಪ ರೀ.
ಸಿದ್ದಪ್ಪ. ನಿಮ್ಮೂರು ರೀ?
ನಮ್ಮೂರು ಸಿಂದಗಿ ಸರ್.
ಸಿಂದಗಿ. ಇದು ಹೊಲ ಯಾವ ಏರಿಯಾದಾಗ ಬರ್ತೈತೆ ರೀ?
ಇದು ಸರ ಸಿಂದಗಿ ಏರಿಯಾನೇ ಸರ್ ಇದು.
ಸಿಂದಗಿ ಏರಿಯಾನೇ, ಸಿಂದಗಿ ಸರ್ವೆದಾಗ ಬರ್ತೈತೆ ಸರ್.
ಹಾಂ ಸರ್.
ಇದು ಗಡ್ಡಿ ಯಾವುದು ನಿಮ್ಮ ಈ ಉಳ್ಳಾಗಡ್ಡ್ಯಾಗ ನಿತ್ಯವರ ನಿಂತಿರಲ್ಲ, ಈ ಉಳ್ಳಾಗಡ್ಡಿಗೆ ಯಾವ್ದು ಒಂದು ಗೊಬ್ಬರ ಕೊಟ್ರಿ ನೀವು?
ಹಾಂ ಸರ್. ನಾವು ಸಾಯಿಲ್ multiplier ಕೊಟ್ಟಿವಿ ಸರ್.
ಸಾಯಿಲ್ multiplier ಕೊಟ್ರಿ.
ಹಾಂ.
ಈ ಸಾಯಿಲ್ multiplier ಈ ಉಳ್ಳಾಗಡ್ಡಿಗೆ ಎಷ್ಟು ಅದ ರೀ ಇದು ಹೊಲ?
ಹೊಲ ಒಂದು ಎಕರೆ ಆಯ್ತು ಸರ್.
ಒಂದು ಎಕರೆಗೆ ಎಷ್ಟು ಸಾರಿ ಕೊಟ್ರಿ, ಯಾವ ಟೈಪ್ ಕೊಟ್ರಿ ನೀವು ಈ ಉಳ್ಳಾಗಡ್ಡಿಗೆ?
ಸರ ಮೊದಲ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕರ್ಲ್ ಕೂತೀವಿ ಸರ್ ಇದು.
ಕರ್ಲ್ ಕೂತಿತ್ತು.
ಅಲ್ಲಿ ಕೆಮಿಕಲ್ ಹಾಕಿದ್ದೆವು.
ಹ್ಞೂ ಹ್ಞೂ
ಅಂದ್ರೆ ಸರ ಒಂದು ಕೆ ಜಿ ಸಾಯಿಲ್ multiplier ಅಂತ ನೀರಾಗ ಕಲಿಸ್ಬಿಟ್ಟಿವಿ ಸರ್.
ಹಾಂ ರೀ. ಬಡ್ಡಿ ಬಿಟ್ರಿ ಒಂದು ಎಕರೆಗೆ.
ಬಡ್ಡಿಗೆ ಬಿಟ್ಟಿವಿ ಸರ್.
ಹ್ಞೂ, ಆಮೇಲೆ ರೀ?
ಮ್ಯಾಗ ಸ್ಪ್ರೇ ಏನದ ಒಂದು ಮೂರು ಸ್ಪ್ರೇ ಕೊಟ್ಟಿವಿ ರೀ.
ಮೂರು ಸ್ಪ್ರೇ ಕೊಟ್ರಿ.
ಹಾಂ.
ಟಾನಿಕ್ದಾಗ ಇದು ಒಂದ?
ಹಾಂ, ಅದು ಒಂದೇ ಸರ್.
ಮತ್ತು ರೋಗಾರ ಯಾವ ಬಳಸಿರಲ್ಲ ಅದ್ರ ಬೇಕಾದಾಗ ಅದ್ರ ಸಂಬಂಧ ರೋಗ ಬಿದ್ದಾಗ?
ರೋಗಿನ ಯಾವ ಹಾಕಿಲ್ಲ ಸರ್, ಈಗ ಹೊಡಿಬೇಕು ರೀ.
ರೋಗ ಯಾವ ಹೊಡೆದಿಲ್ಲ?
ಹಾಕಿಲ್ಲ ರೀ ಈಗ.
ಎಷ್ಟು ದಿನ ಆಯ್ತು ರೀ?
ಮತ್ತು ಮೂರು ತಿಂಗಳು ಹೋದ್ರಿ ಈಗ.
ಮೂರು ತಿಂಗಳ ತನಕ ಮ್ಯಾಗ ರೋಗಾರ ಎಣ್ಣೆನೇ ಭಾಳ ಹೊಡೆದಿಲ್ಲ?
ಯಾವ ರೋಜರಿ ಒಟ್ಟು ಕೀಟನಾಶಕ ಹಾಕೀವಿ ರೀ.
ಕೀಟನಾಶಕ ಎಷ್ಟು ಹೊಡೆದಿರಿ? ಎಸ್ ಸರ್.
ಒಂದು ಒಂದು ಮೂರು ಸಲ ಆಗಿದೆ ರೀ. ಹೋದ ಜೋಡಿ ಕೆಮಿಕಲ್ ಹಾಕೀವಿ ರೀ.
ಕಡಿಮೆ. ಹ್ಞೂ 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 ರೋಗ ಯಾವ ಬಂದಿಲ್ಲ ಆತ.
ಕೀಟನಾಶಕ ಒಂದು ಮೂರು ಸಲ ಹಾಕೀವಿ ರೀ. ರೋಗಿನ ಸಲುವಾಗಿ ಹಾಕಿಲ್ಲ ನಾ.
ಈ ಹುಳು ಸಂಬಂಧ ಹಾಕಿರಿ ಏನದು?
ಹಾಂ, ಇಲ್ಲ. ಹಾಂ, ಹುಳ ಸಂಬಂಧ ಹಾಕೀವಿ ಸರ್.
ನಾ ನಿಮಗೇನು ಅನಿಸ್ತೈತಿ, ಇದು ಒಂದು multiplier ಬಳಸೋದ್ರಿಂದ ಈ ಬೆಳೆನ ಹಚ್ಚ ಹಸಿರು ಕಾಣಕತ್ತದ.
ಹ್ಞೂ ಸರ್.
ಮತ್ತು ಇನ್ನೊಂದು ಏನಂತಂದ್ರೆ ರೋಗನು ಭಾಳ ಕಡಿಮೆ ಬರ್ತದೆ.
ಹ್ಞೂ, ಕಡಿಮೆ ಬರುತ್ತೆ ಸರ್.
ನಿಮ್ಮ ರೋಗ ಕಡಿಮೆ ಬರ್ತೈತಿ.
ಹಾಂ.
ಬಟ್ ನೀವು ರಾಸಾಯನಿಕ ಬರೇ ರಾಸಾಯನಿಕ ಮೇಲೆ ನೀವು ಯೂಸ್ ಮಾಡಿದ್ರೆ ಹಿಂಗೆ ಬರ್ತಿತ್ತು ಅನ್ನಿಸ್ತದೆ ನಿಮ್ಗೆ?
ಹಂಗೇನಿಲ್ಲ ಸರ, ಕೆಮಿಕಲ್ದಾಗಿಂತ ಇದೊಂದು ಸ್ವಲ್ಪ ಸಾವಯವ ಮಾಡೋದು ಚಲೋ ರೀ. ಮಿಕ್ಸ್ ಮಾಡೋದಂದ್ರೆ ರಿಸಲ್ಟ್ ಚಲೋ ಅದ ರೀ.
ಚಲೋ ಚಲೋ ಬಂದದ.
ಹಾಂ, ಚಲೋ ಬಂದ ಸರ್.
ಮತ್ತು ಅವಾಗ ಅವಾಗ ನೀವು ಆರ್ಗ್ಯಾನಿಕ್ ಯಾವುದೋ ಒಂದು ಕಂಪ್ನಿ ಯಾವ್ಯಾವ ಬಳಸ್ತೀನಿ ಅಂತ ಹೇಳ್ತಿದ್ರಿ.
ಹಾಂ ಸರ್.
ಹಾಂ, ಯಾವ ಕಂಪ್ನಿ ತಂದು ಬಳಸಿದ್ರಿ ಮೊದಲು, ಎಷ್ಟು ವರ್ಷದಿಂದ?
ಮೊದಲು ನಾಲ್ಕೈದು ವರ್ಷ ನೆಟ್ಸರ್ಫ್ ಮಾಡಿದೆ ಸರ.
ನೆಟ್ ಸರ್ಫ್ದಾಗ ಯಾವ್ಯಾವ ಹಾಕಿರ್ತಿದ್ರಿ ಅದ್ರಾಗ?
ಅವು ಎನ್ ಪಿ ಕೆ ಅಂತ ಬರ್ತಾವೆ ಸರ ಗೊಬ್ಬರಗಳು.
ಹ್ಞೂ
ಅದೆಲ್ಲ ಬ್ಯಾಕ್ಟೀರಿಯಾಗಳು ಇರ್ತಾವೆ ಸರ್ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಿದರು. ಮ್ಯಾಕ್ಸ್ ಸ್ಪ್ರೇ ಏನದ ಸ್ಟಿಮ್ರೀಚ, ಅವು ಇನ್ನೊಂದು ಎರಡು ಥರ ಪ್ರಾಡಕ್ಟ್ ಮ್ಯಾಕ್ಸ್ ಸ್ಪ್ರೇ ಮಾಡಕ್ಕೆ ಕೊಟ್ಟಿದ್ದರು.
ಹ್ಞೂ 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 ಚ ಅವಾಗ ಚಲೋ ಆಗಿತ್ತು.
ಅವು ಚಲೋ ಬಂದವು ಸರ್ ಬೆಳೆನು.
ಹ್ಞೂ ಬಟ್ ಈಗ ಈಗ ಮಲ್ಟಿಪ್ಲೇಯರ್ಗೆ ಅದಕ್ಕೆ ಏನು ವ್ಯತ್ಯಾಸ ಅನ್ನಿಸ್ತದೆ ನಿಮ್ಗೆ?
ಅದು ಸ್ವಲ್ಪ ವ್ಯತ್ಯಾಸ ಸರ್ ಏನದ, ಇದು ಕೆಮಿಕಲ್ ಜೋಡಿ ನಡೀತದೆ ಸರ್ ಇದು.
ಹಾಂ, ಒಂದನೇದು ಕೆಮಿಕಲ್ ಜೋಡಿ ನಡೀತದೆ.
ನಡೀತದೆ ಸರ್.
ಮತ್ತು ರೀ?
ಅದು ಸಪ್ರೇಟ್ ಕೆಮಿಕಲ್ಲ ಅಂತರ ಕೊಡ್ಬೇಕು ಸರ್ ಅದಕ್ಕೆ. ಕೆಮಿಕಲ್ ಜೋಡಿ ನಡೆಯಂಗಿಲ್ಲ ಸರ್ ಅದು.
ಹ್ಞೂ ಹ್ಞೂ ಸಿಂಗಲ್ ಕೊಡಬೇಕು.
ಸಿಂಗಲ್ ಕೊಡಬೇಕು.
ಈ ರೇಟ್ನಾಗ ಮತ್ತು ರಿಸಲ್ಟ್ದಾಗ ಅದ್ರಗಿಂತ ಇದು ಪಾಡು ಅನ್ನಿಸ್ತದೆ ನಿಮ್ಗೆ?
ಇದು ಸಸ್ತಾ ಸರ್ ಭಾಳ.
ಅದ್ರಗಿಂತ ಇದು ಭಾಳ ಸಸ್ತಾ ಆಗ್ತದೆ, ರೈತರಿಗೆ ಅನುಕೂಲ ಆಗ್ತದೆ.
ಹಾಂ, ಭಾಳ. ಹಾಂ, ರೈತರ ಅನುಕೂಲ ಸರ, ಭಾಳ ಸಸ್ತಾ ಆತು ಸರ್ ಇದು.
ಮತ್ತು ಫೇಲ್ ಇಲ್ಲ ರಿಸಲ್ಟ್?
ಏ ಫೇಲ್ ಇಲ್ಲ ರೀ, ರಿಸಲ್ಟ್ ಆದ ಸರ್.
ಹಂಡ್ರೆಡ್ ಪರ್ಸೆಂಟೇಜ್ ಐತಿ.
ಹಾಂ, ರಿಸಲ್ಟ್ ಆದ.
ಅಂದ್ರೆ ಈಗ ನೀವು ನೆಟ್ ಸರ್ಫ್ ಬಿಟ್ಟು ನಮ್ದಾಗ ಕಂಟಿನ್ಯೂ ಬಾಕ್ಸ್ ಗಟ್ಟಲೆ ತರ್ಸಾಕತ್ತೀರಿ.
ಹಾಂ, ಇದೇ ಕಂಟಿನ್ಯೂ ಮಾಡ್ಬೇಕಂತ ಮಾಡೀವಿ ಸರ್ ಈಗ.
ಹಾಂ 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 ನಿಮ್ಗೆ ಖುಷಿ ಅದಲ್ಲ ಸರ?
ಏ, ಖುಷಿ ಇದೆ ಸರ್.
ಹ್ಞೂ ಹ್ಞೂ ನೋಡ್ಬೋದು ರೈತರಿಗೆ ಅಂತ ಅಟ್ಟೆ ನಿಂದ್ರಿ ಸರ. ಈ ಥರ ಉಳ್ಳಾಗಡ್ಡಿ ಎಷ್ಟು ತಿಂಗಳದ ರೀ ಇದು?
ಮೂರು ತಿಂಗಳು ಸರ್ ಈಗ.
ಮೂರು ತಿಂಗಳು ಉಳ್ಳಾಗಡ್ಡಿ ಅದ.
ಮತ್ತು ಅವ್ರು ಏನು ಹೇಳ್ತಾರೆ, ಇದಕ್ಕೆ ರೋಗನೂ ಯಾವ ಬಂದಿಲ್ಲ ಅಂತ ಹೇಳ್ತಾರೆ. ಜಾಸ್ತಿ ಕಡಿಮೆ ಪ್ರಮಾಣದಾಗ ರೋಗ ಯಾವ ಕಾಡಿಸಿಲ್ಲ. ಬಟ್ ಏನೋ ಒಂದು ಹುಳದ ಸಂಬಂಧ ಏನೋ ಹೊಡ್ಕೊಂಡಾರ ಅವ್ರು ಒಂದು ಎರಡು ಸಾರಿ. ಬಟ್ ಆ ಕೊಳೆ ರೋಗ ಅವು ಇವು ಬಂದಿಲ್ಲ. ತಲೆ ಸುಡ ರೋಗ ಅದು ಭಾಳ ಬಂದಿಲ್ಲ ಯಾಕ್ರಿ?
ಇಲ್ಲ ಸರ್, ಈಗ ಒಂದು ಸ್ವಲ್ಪ ಕಾಣ್ಲಕತ್ತದ ರೀ.
ಸ್ವಲ್ಪ ಕಾಣಕತ್ತೈತಿ.
ಹ್ಞೂ.
ಈ ಥರ ಐತಿ ನಿಮ್ಮ ಉಳ್ಳಾಗಡ್ಡಿ. ಹಾಂ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
Mobile number sir double nine zero two zero five six zero one two
ಹಾಂ ರೀ. Double nine zero two zero five six zero one two. ನಮಸ್ಕಾರ ರೀ.
ನಮಸ್ಕಾರ.
ಹ್ಞೂ.
ಗಿಡ ಮನೆ ಹೊಡೆದು ಬರ್ತಾರೆ ಅದಕ್ಕೆ.
ಮತ್ತು ಅದನ್ನು ಹೇಳಿಲ್ಲಲ್ಲ.
ನಾಲ್ಕು ನಾಲ್ಕು ಸಲ ಹೊಡೆದೇನು ರೀ, ಅದು ಇದಾಗಿದೆ ಸರ್ ಈಗ ಅದು.
ಹ್ಞೂ ಹ್ಞೂ ಹ್ಞೂ.